ನಮ್ಮವರೇ ಪೂಜಿಸ್ತಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ, ವಿಜಯ ರಾಘವೇಂದ್ರ ಅವರಿಗೆ. ಈ ಕಾರ್ಯಕ್ರಮ ಆದ ಮೇಲೆ ನಮ್ಮ ಗುತ್ತೇದಾರ್ ರಾಗಿ ರಾಜೇಶ್ ಜಗದೇವ್ ಗುತ್ತೇದಾರ್ ಅವರು ಪ್ರಾಸ್ತಾವ ಪೋಡಿಯಂಗೆ ಬರಬೇಕಾಗಿ ವಿನಂತಿ.
ಸರ್, ಸರ್, ಒಂದೇ ನಿಮಿಷ ಕಾಲ್ ಬ್ಯಾಕ್ ಮಾಡಿ.
ನಾರಾಯಣ ಗುರು ಅವರ ಜಯಂತಿಯಲ್ಲಿ ಒಂದು ಜೀವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಂದ ಬ್ಲಡ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ ಮತ್ತು free O P D consultations ಮಾಡಿದ್ದೀವಿ. ಒಂದು ಕನಿಷ್ಠ ಐದು ಡಿಪಾರ್ಟ್ಮೆಂಟ್ ಒ ಪಿ ಡಿ ಮಾಡ್ತಾಯಿದ್ದೀವಿ. Ortho, E N T, general medicine, general surgery ಮತ್ತು ಕಣ್ಣಿಂದು ಚೆಕಪ್ ಮಾಡ್ತಾಯಿದ್ದೀವಿ. ಮತ್ತು ಹಿರಿಯರಿಗೆ ಓದೋಕ್ಕೆ ಕಷ್ಟ ಆಗುತ್ತಂತ ಒಂದು ಫ- ಒಂದು ಸ್ಪೆಕ್ಟಿಕಲ್ಸ್ ಪ್ರೊವೈಡ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಈವನ್ ವಾಕಿಂಗ್ ಮಾಡೋಕ್ಕೆ ಕಷ್ಟ ಆದರೆ ನಮ್ಮ ಆರ್ಥೋಪೆಡಿಷನ್ಸ್ ಹೇಳಿದ್ರೆ then ಅವರಿಗೆ ಒಂದು ಆರ್ಥೋ ಸಪೋರ್ಟ್ ಆಗಲಿ ಅಂತ ಒಂದು ವಾಕಿಂಗ್ ಸ್ಟಿಕ್ಕನ್ನು ಪ್ರೊವೈಡ್ ಮಾಡ್ತಾಯಿದ್ವಿ. ಫ್ರೀ ಮೆಡಿಸಿನ್ಸು ಮಾಡಿದ್ದೀವಿ. ಆ್ಯಂಡ್ ಜನರಿಗೆ ಎಲ್ಲ ಬ್ಲಡ್ ಡೊನೇಷನಿಗೆ ಎನ್ಕರೇಜ್ ಮಾಡ್ತಾಯಿದ್ದೀವಿ. ಒಂದು ರಕ್ತದಾನ ಜೀವದಾನ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಆ, ಎಲ್ಲರೂ ಎಲ್ಲರೂ ಕನೆಕ್ಟ್ ಮಾಡಿ ಬರ್ಬೇಕಂತ ಹೇಳ್ತಾರೆ.
ನಮಸ್ಕಾರ ಎಲ್ರಿಗೂ. ಆ, ಇವತ್ತು ನೂರ ಎಪ್ಪತ್ತೊಂದನೆಯ ಬ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಜನ್ ಜಯಂತ್ಯೋತ್ಸವನ ಆಚರಿಸುತ್ತಿದ್ದೇವೆ. ಇವತ್ತು ಜೀವ ಆಸ್ಪತ್ರೆಯ ವತಿಯಿಂದ ಒಂದು ಫ್ರೀ ಕ್ಯಾಂಪನ್ನು, ಹೆಲ್ತ್ ಕ್ಯಾಂಪನ್ನು ಮಾಡಿದ್ದೇವೆ ಮತ್ತು ರಕ್ತದಾನ ಶಿಬಿರವನ್ನು ಹೊಂದಿ ಆ, ಹೊಂದಿಕೊಂಡಿದ್ದೇವೆ, ಸೊ ಹಮ್ಮಿಕೊಂಡಿದ್ದೇವೆ. ಸೊ ಇಲ್ಲಿ ಏನಂತಂದರೆ, ಬೇಸಿಕಲಿ ನಾವು ಇವತ್ತು ಇವತ್ತು ಹೆಲ್ತ್ ಕ್ಯಾಂಪಲ್ಲಿ ಏನು ಅಂತಂದರೆ, ಒಂದು ಫ್ರೀ ಆಗಿ ಎಲ್ಲರನ್ನ ಒಂದು ಕನ್ಸಲ್ಟೇಷನು, ಅವರಿಗೆ ಟ್ರೀಟ್ಮೆಂಟು ಮತ್ತು ರಕ್ತದಾನ ಮಾಡೋಕ್ಕೆ ನಾವು ಅವರನ್ನು ಮೋಟಿವೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಇವತ್ತು ನಮ್ಮ ಜೊತೆ ಡಾಕ್ಟರ್ ಸುಶೀಲ್ ಗುತ್ತೇದಾರ್ ಸರ್ ಇದ್ದಾರೆ, ರೇಡಿಯಾಲಜಿ, ಮತ್ತು ಡಾಕ್ಟರ್ ಆನಂದ್ ಪಾಟೀಲ್ ಸರ್ ಇದ್ದಾರೆ, ಆರ್ಥೋಪೆಡಿಷನು. ಆಮೇಲೆ ಆಫ್ಥಲ್ಮಾಲಜಿ ಮತ್ತು ಜನರಲ್ ಮೆಡಿಸಿನು, ಜನರಲ್ ಸರ್ಜರಿ ಇದೆಲ್ಲ.
Myself Karthik sir, general
myself doctor Karthik Guttedar, ನಾನು laparoscopic and general surgeon. So ಇವತ್ತು ನಮ್ದು ಏನಂತಾರೆ, ನಮ್ಮ ಬೇಸಿಕಲಿ ನಮ್ಮ ಏನಂದ್ರೆ ನಾವು ಹೆಲ್ತ್ ಕ್ಯಾಂಪನ್ನು ಫ್ರೀಯಾಗಿ ಹೆಲ್ತ್ ಕ್ಯಾಂಪನ್ನು ನಾವು ಆ, ಹಮ್ಮಿಕೊಂಡಿದ್ದೇವೆ. ಎಲ್ಲರನ್ನ ಒಂದು ಕನ್ಸಲ್ಟೇಷನ್ ಮಾಡಿಬಿಟ್ಟು ಅವ್ರಿಗೆ ಏನು ಅಗತ್ಯವಿರೋದು ಒಂದು ಟ್ರೀಟ್ಮೆಂಟು ಅಥವಾ ಮೆಡಿಸಿನ್ಸ್ ಎಲ್ಲ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ವಾಕಿಂಗ್ ಸ್ಟಿಕ್ ಆಗಲಿ ಅಥವಾ ಮತ್ತು ಇದು ಕ- ಕಣ್ಣಿಗೆ ಕಣ್ಣಿನ ಸ್ಪೆಕ್ಸ್ ಆಗಲಿ ಎಲ್ಲ ನಾವು ಆ, ಇದರಿಂದ ವಿತರಿಸುತ್ತಿದ್ದೇವೆ ಜನರಿಗೆ ಹೆಲ್ಪ್ ಆಗಲಿ ಅಂತ.
ಎಲ್ಲಾದರೂ ಇಲ್ಲಿ ಕಂಡು ಹಿಡಿದ್ರೆ.
ಹಾಂ, ಹಾಂ, ಆಮೇಲೆ ಏನಾದರೂ ಸರ್ಟನ್ ಟ್ರೀಟ್ ಡಯಾಗ್ನೋಸಿಸ್ ಮಾಡಿದ್ವಿ ಪೇಷಂಟ್ಗೆ, ಅದರ ಟ್ರೀಟ್ಮೆಂಟನ್ನು ನಮ್ಮ ಆಸ್ಪತ್ರೆಯಲ್ಲಿ ಒಂದು ರಿಯಾಯಿತಿ ದರದಲ್ಲಿ ಮಾಡಬೇಕು ಮಾಡ್ತಿದ್ದೇವೆ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ಳೋಕ್ಕೆ ಆ, ಖುಷಿ ಪಡ್ತೇನೆ.